Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ನಮಸ್ಕಾರ. ಅಂಬೇಡ್ಕರ್ ಓದು ಸರಣಿಗಾಗಿ ನಾನು ಜಾತ್ ಪಾತ್ ತೋಡಕ್ ವಾರ್ಷಿಕ ಅಧಿವೇಶನದ ಅಂಬೇಡ್ಕರ್ ಅವರ ಅಧ್ಯಕ್ಷ ಭಾಷಣಕ್ಕೆ ಮಹಾತ್ಮ ಗಾಂಧಿಯವರು ನೀಡಿದಂತಹ ಪ್ರತಿಕ್ರಿಯೆಗೆ ಅಂಬೇಡ್ಕರ್ ಅವರ ಮರು ಪ್ರತಿಕ್ರಿಯಾತ್ಮಕ ಬರಹದ ಮುಖ್ಯ ಅಂಶಗಳನ್ನು ಓದುತ್ತಿರುವೆ. ಇದನ್ನು ನಾನು ಕೇಶವ ಮಳಗಿಯವರ ಒಂದೇ ಗುರಿ ಬೇರೆ ದಾರಿ ಎಂಬ ಪುಸ್ತಕದಿಂದ ಆಯ್ದುಕೊಂಡಿರುವೆ. ಈ ಪುಸ್ತಕ ಪಲ್ಲವ ಪ್ರಕಾಶನದಿಂದ ಪ್ರಕಟವಾಗಿದೆ. ನಾನು ಓದುತ್ತಿರುವ ಈ ಲೇಖನದ ಮೂಲ ಲೇಖನ ಆನ್ಹಿಲೇಷನ್ ಆಫ್ ಕ್ಯಾಸ್ಟ್ ಎಂಬ ಪುಸ್ತಕದಲ್ಲಿ ಇದೆ. ತಪ್ಪು ಆದರ್ಶ, ತಪ್ಪು ನೈತಿಕತೆ. ಮಹಾತ್ಮರ ಪ್ರತಿಕ್ರಿಯೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಉತ್ತರ. ಜಾತ್ ಪಾತ್ ತೋಡಕ್ ಮಂಡಲಕ್ಕಾಗಿ ನಾನು ಸಿದ್ಧಪಡಿಸಿದ ಜಾತಿ ಕುರಿತ ಭಾಷಣವನ್ನು ಗಮನಿಸಿ ಹರಿಜನ ಪತ್ರಿಕೆಯಲ್ಲಿ ಮಹಾತ್ಮರು ಪ್ರತಿಕ್ರಿಯಿಸಿರುವುದು ನನಗೆ ಸೂಚಿಸಿರುವ ಗೌರವವೆಂದೇ ಭಾವಿಸುವೆ. ಜಾತಿಯ ಕುರಿತ ನನ್ನ ಭಾಷಣವನ್ನು ವಿಶ್ಲೇಷಿಸುತ್ತಾ ನಾನು ವ್ಯಕ್ತಪಡಿಸಿದ ಅಭಿಪ್ರಾಯವನ್ನು ಮಹಾತ್ಮರು ಸಂಪೂರ್ಣ ಅಲ್ಲಗಳೆದಿದ್ದಾರೆ. ವಿಶೇಷ ಕಾರಣಗಳ ಹೊರತಾಗಿ ನನ್ನ ವಿರೋಧಿಗಳೊಂದಿಗೆ ವಾಗ್ವಾದಕ್ಕೆ ಇಳಿಯುವ ಸ್ವಭಾವ ನನ್ನದಲ್ಲ. ನನ್ನ ಎದುರಾಳಿಯು ಅಲ್ಪರೂ ಅಸ್ಪಷ್ಟರೂ ಆಗಿದ್ದರೆ ಅವರನ್ನು ಒಪ್ಪಿಸುವ ಅಗತ್ಯ ಇರುತ್ತಿರಲಿಲ್ಲ. ಆದರೆ ಎದುರಾಳಿಯು ಸ್ವತಃ ಮಹಾತ್ಮರೇ ಆಗಿರುವುದರಿಂದ ವಿಷಯವು ಅವರು ತಿಳಿದಿರುವುದಕ್ಕಿಂತ ಹೇಗೆ ಭಿನ್ನವಾಗಿದೆ ಎಂದು ಅರುಹಲು ಪ್ರಯತ್ನಿಸುವೆ.
ಭಾಷಣವನ್ನು ಪ್ರಕಟಿಸಿರುವುದಕ್ಕೆ ಮಹಾತ್ಮರು ಏನೇ ಹೇಳಿರಲಿ, ಹಿಂದೂಗಳು ತಮ್ಮ ನಿಲುವಿನ ಕುರಿತು ಚಿಂತನೆಗೆ ತೊಡಗಲಿ ಎಂಬುದೇ ನನ್ನ ಉದ್ದೇಶವಾಗಿದೆ. ಉದ್ದೇಶದ ಹೊರತಾಗಿ ನನ್ನ ಭಾಷಣದಲ್ಲಿ ಎತ್ತಿದ ಪ್ರಶ್ನೆಗಳ ಕುರಿತು ಮಹಾತ್ಮರು ಹೇಳುವುದೇನು? ನನ್ನ ಭಾಷಣದ ಪ್ರಮುಖ ಅಂಶಗಳನ್ನೇ ಮಹಾತ್ಮರು ಗ್ರಹಿಸಲಾರದೆ ಹೋಗಿದ್ದಾರೆ. ಮಾತ್ರವಲ್ಲ, ತಾವು ಸೂಚಿಸುತ್ತಿರುವ ಅಂಶಗಳನ್ನು ಹಿಂದೂ ಧರ್ಮದ ಕುರಿತು ನಾನು ಮಾಡುತ್ತಿರುವ ಆರೋಪಗಳು ಎಂಬಂತೆ ಬಿಂಬಿಸಿದ್ದಾರೆ. ಭಾಷಣದಲ್ಲಿ ನಾನು ಸೂಚಿಸಿರುವ ಅಂಶಗಳನ್ನು ಈ ರೀತಿಯಾಗಿ ವಿಂಗಡಿಸಬಹುದು. ಒಂದು, ಹಿಂದೂಗಳನ್ನು ನಾಶ ಮಾಡುತ್ತಿರುವ ಜಾತಿ. ಎರಡು, ಚಾತುರ್ವರ್ಣದ ಆಧಾರದ ಮೇಲೆ ಹಿಂದೂ ಸಮಾಜವನ್ನು ಪುನರ್ರಚಿಸುವುದು ಅಸಾಧ್ಯ, ಏಕೆಂದರೆ ವರ್ಣ ವ್ಯವಸ್ಥೆಯು ತಳ ಒಡೆದ ಮಡಿಕೆಯಾಗಿದೆ ಅಥವಾ ವ್ಯಕ್ತಿ ತನ್ನ ಮೂಗಿನ ನೇರಕ್ಕೆ ಓಡುವಂತೆ ಕಾಣುತ್ತದೆ. ಅದು ತನ್ನ ಅರ್ಹತೆಯ ಮೇಲೆಯೇ ಕಾಲೂರಲು ಅಸಮರ್ಥವಾಗಿದೆ. ಮಾತ್ರವಲ್ಲ, ತನ್ನ ವರ್ಣವನ್ನು ಉಲ್ಲಂಘಿಸುವಾಗ ಸಂಹಿತೆಯ ರಕ್ಷಣೆ ಇಲ್ಲದವರು ಜಾತಿ ವ್ಯವಸ್ಥೆಯಲ್ಲಿ ಸಿಲುಕಿ ಅವನತಿ ಹೊಂದುವ ಅಂತರ್ಗತ ಪ್ರವೃತ್ತಿಯನ್ನು ಪಡೆದಿದೆ. ಮೂರು, ವರ್ಣ ವ್ಯವಸ್ಥೆಯು ಜ್ಞಾನವನ್ನು ಹೊಂದುವ ಮತ್ತು ಸಾಮರ್ಥ್ಯವನ್ನು ನಿರೂಪಿಸುವ ಹಕ್ಕನ್ನು ನಿರಾಕರಿಸುವುದರಿಂದ ಚಾತುರ್ವರ್ಣದ ಆಧಾರದ ಮೇಲೆ ಹಿಂದೂ ಸಮಾಜವನ್ನು ಪುನಃ ಸಂಘಟಿಸುವುದು ಅಪಾಯಕಾರಿ. ನಾಲ್ಕು, ಹಾಗೆಂದೇ ಸ್ವಾತಂತ್ರ್ಯ, ಸಮಾನತೆ ಮತ್ತು ಸೋದರತೆಗಳನ್ನು ಮಾನ್ಯ ಮಾಡುವ ಧಾರ್ಮಿಕತೆಯ ಆಧಾರದ ಮೇಲೆ ಹಿಂದೂ ಸಮಾಜವನ್ನು ಪುನಃ ಸಂಘಟಿಸಬೇಕಿದೆ. ಐದು, ಇದನ್ನು ಸಾಧಿಸಲು ಜಾತಿ ಮತ್ತು ವರ್ಣಗಳ ಹಿಂದೆ ಅಡಗಿರುವ ಧಾರ್ಮಿಕ ಪಾವಿತ್ರ್ಯವನ್ನು ನಾಶಪಡಿಸಬೇಕಿದೆ. ಆರು, ಅಂದರೆ ಜಾತಿ ಮತ್ತು ವರ್ಣಗಳ ಪವಿತ್ರತೆಯನ್ನು ನಾಶಪಡಿಸಲು ಶಾಸ್ತ್ರಗಳಿಗೆ ನೀಡಿರುವ ಪೂಜನೀಯ ಸ್ಥಾನವನ್ನು ರದ್ದುಪಡಿಸಬೇಕಿದೆ. ಮೇಲಿನ ಅಂಶಗಳನ್ನು ಗಮನಿಸಿದರೆ ಮಹಾತ್ಮರು ಎತ್ತಿರುವ ಪ್ರಶ್ನೆಗಳು ಸಂಪೂರ್ಣ ವ್ಯತಿರಿಕ್ತವಾಗಿವೆ. ಜೊತೆಗೆ ಭಾಷಣದಲ್ಲಿನ ಪ್ರಮುಖ ಪ್ರಸ್ತಾವನೆಯ ಅಂಶವನ್ನು ಕಳೆದುಕೊಂಡಿವೆ ಎಂದು ಅರಿವಾಗುತ್ತದೆ. ಮಹಾತ್ಮರು ಸೂಚಿಸಿದ ಅಂಶಗಳ ಸತ್ವವನ್ನು ಪರೀಕ್ಷಿಸೋಣ. ನಾನು ಬಳಸಿರುವ ಪಠ್ಯಗಳು ಅಧಿಕೃತವಲ್ಲ ಎಂಬುದು ಮಹಾತ್ಮರು ಸೂಚಿಸಿರುವ ಮೊದಲ ಅಂಶ. ಆ ವಿಷಯದ ಕುರಿತು ನಾನು ಪರಿಣತನಲ್ಲ ಎಂಬುದನ್ನು ಒಪ್ಪುತ್ತೇನೆ. ಆದರೆ ನಾನು ಉಲ್ಲೇಖಿಸಿರುವ ಎಲ್ಲ ಅಂಶಗಳು ಸಂಸ್ಕೃತ ಮತ್ತು ಹಿಂದೂ ಶಾಸ್ತ್ರಗಳಲ್ಲಿ ಮೇಧಾವಿಗಳು ಎಂದು ಪರಿಗಣಿಸುವ ದಿವಂಗತ ತಿಲಕರ ಬರಹಗಳಿಂದ ಪಡೆದವುಗಳಾಗಿವೆ. ಶಾಸ್ತ್ರಗಳು ಜಾತಿ ಮತ್ತು ಅಸ್ಪೃಶ್ಯತೆಯನ್ನು ಬೆಂಬಲಿಸುವುದಿಲ್ಲ ಎಂದು ಅರಿತಿರುವ ಸಂತರು ಶಾಸ್ತ್ರಗಳನ್ನು ವ್ಯಾಖ್ಯಾನಿಸಬೇಕೇ ಹೊರತು ವಿದ್ವಾಂಸರಲ್ಲ ಎಂಬುದು ಮಹಾತ್ಮರ ಎರಡನೆಯ ಅಂಶವಾಗಿದೆ.
ಮೊದಲ ಅಂಶಕ್ಕೆ ಸಂಬಂಧಿಸಿದಂತೆ ಮಹಾತ್ಮರನ್ನು ನಾನು ಕೇಳಲು ಬಯಸುವುದಿಷ್ಟೇ. ಒಂದೊಮ್ಮೆ ಪಠ್ಯಗಳು ಪ್ರಕ್ಷೇಪವಾಗಿದ್ದು ಅವನ್ನು ಸಂತರಿಗಿಂತ ವಿಭಿನ್ನವಾಗಿ ಅರ್ಥೈಸಿಕೊಂಡಿದ್ದರೆ ಅದರಿಂದ ಯಾರಿಗಾದರೂ ಆಗುವ ನಷ್ಟವಾದರೂ ಏನು? ಶುದ್ಧ ಪ್ರತಿಯೇ ಇರಲಿ, ಪ್ರಕ್ಷಿಪ್ತ ಪಠ್ಯವೇ ಇರಲಿ, ಸಾಮಾನ್ಯರಿಗೆ ಅವು ಒಂದೇ. ಅವರಿಗೆ ಈ ಪಠ್ಯಗಳೆಂದರೇನು ಎಂದು ತಿಳಿಯದು. ಶಾಸ್ತ್ರಗಳ ತಿರುಳನ್ನು ಅರಿಯುವಷ್ಟು ಅಕ್ಷರಸ್ಥರು ಅವರಲ್ಲ. ತಮಗೆ ಹೇಳಿರುವುದನ್ನೇ ನಂಬುವ ಜನ ಅವರು. ಮತ್ತು ಅವರಿಗೆ ಅರುಹಿರುವುದೆಲ್ಲ ಜಾತಿ ಮತ್ತು ಅಸ್ಪೃಶ್ಯತೆಯ ಆಚರಣೆಯು ಕಟ್ಟಳೆಯಾಗಿದೆ ಎಂದು. ಇನ್ನು ಸಂತರಿಗೆ ಸಂಬಂಧಿಸಿದಂತೆ ಹೇಳುವುದಾದರೆ ಅವರ ಬೋಧನೆಗಳು ಜಾಣರಿಗಿಂತ ಎಷ್ಟೇ ವಿಭಿನ್ನವೂ ಉದಾತ್ತವೂ ಆಗಿದ್ದರೂ ಕೂಡ ಯಾವ ಸಂತರೂ ಎಂದೂ ಜಾತಿ ಪದ್ಧತಿಯನ್ನು ವಿರೋಧಿಸಲಿಲ್ಲ ಮತ್ತು ಜಾತಿ ಪದ್ಧತಿಯಲ್ಲಿ ಬಲವಾದ ವಿಶ್ವಾಸವನ್ನು ಹೊಂದಿದ್ದರು ಎಂಬ ಎರಡು ಕಾರಣಗಳಿಗಾಗಿ ಅವರ ಬೋಧನೆಗಳು ಅತ್ಯಂತ ನಿಷ್ಪ್ರಯೋಜನಕಾರಿಯಾಗಿವೆ. ಅವರಲ್ಲಿ ಬಹುತೇಕರು ತಾವು ಸೂಚಿಸುವ ಜಾತಿಯ ಸದಸ್ಯರಾಗಿ ಬದುಕಿದರು ಮತ್ತು ಅಸ್ತಂಗತರಾದರು. ಮಹಾತ್ಮರು ಅತ್ಯುತ್ಸಾಹದಲ್ಲಿ ಜ್ಞಾನದೇವನ ಉದಾಹರಣೆಯನ್ನು ನೀಡಿದ್ದಾರೆ. ಆದರೆ ಜ್ಞಾನದೇವ ತನ್ನದೇ ಪಂಗಡದ ಬ್ರಾಹ್ಮಣರಿಂದ ಮಾನ್ಯತೆ ಗಳಿಸಬೇಕಾದರೆ ಹರಸಾಹಸ ಪಡಬೇಕಾಯಿತು. ಅಸ್ಪೃಶ್ಯರನ್ನು ಮುಟ್ಟಿ ಅವರೊಂದಿಗೆ ಸಹಭೋಜನ ಮಾಡಿದ ಏಕನಾಥನನ್ನು ಧರ್ಮಾತ್ಮ ಎಂಬ ಚಲನಚಿತ್ರದಲ್ಲಿ ಮಹಾನಾಯಕನಂತೆ ಚಿತ್ರಿಸಲಾಗಿದೆ. ಆದರೆ ಏಕನಾಥನು ಜಾತಿ ಮತ್ತು ಅಸ್ಪೃಶ್ಯತೆಯನ್ನು ವಿರೋಧಿಸಿದ್ದು ಆ ಮೈಲಿಗೆಯನ್ನು ಗಂಗೆಯಲ್ಲಿ ಮೀಯುವ ಮೂಲಕ ತೊಳೆದುಕೊಳ್ಳಬಹುದಾಗಿದೆ ಎಂಬ ಕಾರಣಕ್ಕೆ. ನನ್ನ ಅಧ್ಯಯನದ ಪ್ರಕಾರ ಸಂತರು ಯಾವತ್ತೂ ಜಾತಿ ಮತ್ತು ಅಸ್ಪೃಶ್ಯತೆಯ ವಿರುದ್ಧ ಜಾಗೃತಿಯನ್ನುಂಟು ಮಾಡಲಿಲ್ಲ. ಅವರೆಂದೂ ಜನಸಮುದಾಯಗಳ ನಡುವಿನ ಸಂಘರ್ಷದ ಕುರಿತು ಕಾಳಜಿ ಹೊಂದಿರಲಿಲ್ಲ. ಏನಿದ್ದರೂ ವ್ಯಕ್ತಿ ಮತ್ತು ದೇವರ ಸಂಬಂಧದ ಕುರಿತು ಚಿಂತಿತರಾಗಿದ್ದರು. ಎಲ್ಲ ಮನುಷ್ಯರು ಸಮಾನರೆಂದು ಎಂದೂ ಬೋಧಿಸಲಿಲ್ಲ. ಅವರು ಬೋಧಿಸಿದ್ದೆಲ್ಲ ಯಾರಿಗೂ ಮನನೋಯದ, ನಂಬಲು ಅಪಾಯಕಾರಿಯಲ್ಲದ, ದೇವರ ದೃಷ್ಟಿಯಲ್ಲಿ ಎಲ್ಲ ಮನುಷ್ಯರು ಒಂದೇ ಎಂಬ ಪ್ರತಿಪಾದನೆಯನ್ನಷ್ಟೇ. ಸಂತರಷ್ಟೇ ಜಾತಿಯನ್ನು ಮೀರಬಹುದೇ ಹೊರತು ಜನಸಾಮಾನ್ಯರಲ್ಲ ಎಂದು ಸಾಮಾನ್ಯರಿಗೆ ಬೋಧಿಸಿದ್ದು ಅವರ ಬೋಧನೆಗಳು ನಿಷ್ಪ್ರಯೋಜಕವೆಂದು ಹೇಳಲು ಇರುವ ಎರಡನೆಯ ಕಾರಣವಾಗಿದೆ. ಹೀಗಾಗಿಯೇ ಸಂತ ಎಂದು ದೃಷ್ಟಾಂತವಾಗಲಾರ. ಆತನೇನಿದ್ದರೂ ಗೌರವಿಸಬಹುದಾದ ಧರ್ಮಪರಾಯಣ. ಜನಸಾಮಾನ್ಯರು ಜಾತಿ ಮತ್ತು ಅಸ್ಪೃಶ್ಯತೆಯಲ್ಲಿ ಬಲವಾದ ನಂಬಿಕೆ ಹೊಂದಿರುವುದನ್ನು ನೋಡಿದರೆ ಅವರ ವರ್ತನೆಯು ಶಾಸ್ತ್ರಗಳ ಬೋಧನೆಗೆ ವ್ಯತಿರಿಕ್ತವಾದುದೆಂದು ಎಂಬ ಅಂಶವಾಗಲಿ, ಪುಣ್ಯಪುರುಷರ ಸಂತರ ಪ್ರಭಾವಳಿಯಾಗಲಿ ಅವರ ಬದುಕಿನ ಮೇಲೆ ಯಾವುದೇ ಪರಿಣಾಮ ಬೀರಿಲ್ಲವೆಂಬುದು ತಿಳಿಯುತ್ತದೆ.
ಅನೇಕ ಅಜ್ಞಾನಿಗಳು ಮತ್ತು ಕೆಲವೇ ಸುಜ್ಞಾನಿಗಳಿಗಿಂತ ವಿಭಿನ್ನವಾಗಿ ಶಾಸ್ತ್ರಗಳನ್ನು ಅರ್ಥೈಸಿಕೊಳ್ಳುವ ಅನೇಕ ಸಂತರು ಮತ್ತು ಒಬ್ಬ ಮಹಾತ್ಮ ಇದ್ದಾಗಲೂ ಇದೊಂದು ಸಮಾಧಾನ ನೀಡುವ ಸಂಗತಿಯಾಗಲಾರದು ಎನ್ನುವುದೇ ಇದರರ್ಥವಾಗಿದೆ. ಜನಸಾಮಾನ್ಯರು ಶಾಸ್ತ್ರಗಳನ್ನು ಭಿನ್ನ ನೋಟದಲ್ಲಿ ಗ್ರಹಿಸುತ್ತಾರೆ ಮತ್ತು ಅದನ್ನು ಎದುರಿಸಬೇಕಾಗಿದೆ ಎಂಬುದು ವಾಸ್ತವದ ಸಂಗತಿ. ನಡವಳಿಕೆಯನ್ನು ನಿಯಂತ್ರಿಸುತ್ತಿರುವ ಶಾಸ್ತ್ರಗಳ ಅಧಿಕಾರವನ್ನು ತಿರಸ್ಕರಿಸುವ ಮೂಲಕವಲ್ಲದೆ ಇದನ್ನು ಇತ್ಯರ್ಥಗೊಳಿಸುವುದು ಹೇಗೆ ಎಂಬ ಪ್ರಶ್ನೆಯನ್ನು ಮಹಾತ್ಮರು ಪರಿಗಣಿಸಿಲ್ಲ. ಮಹಾತ್ಮರು ಜನಸಮುದಾಯವನ್ನು ಶಾಸ್ತ್ರಗಳ ಬೋಧನೆಯಿಂದ ಹೊರತರುವ ಪರಿಣಾಮಕಾರಿ ಮಾರ್ಗವನ್ನು ಕಂಡುಕೊಳ್ಳುವ ಮೊದಲು ಪುಣ್ಯಪುರುಷನೊಬ್ಬ ಎಷ್ಟೇ ಉನ್ನತ ಮಟ್ಟದ ಬದುಕನ್ನು ನಡೆಸಿದ್ದರೂ ಸಂತರನ್ನು ಮಹಾತ್ಮರನ್ನು ಗೌರವಿಸು, ಆದರೆ ಅನುಸರಿಸದಿರು ಎಂಬ ಸಾಮಾನ್ಯ ಭಾರತೀಯನ ದೃಷ್ಟಿಕೋನವು ಹೆಚ್ಚೇನೂ ಸಾಧಿಸಲು ಬಿಡದು ಎಂಬ ಅಂಶವನ್ನು ಒಪ್ಪಿಕೊಳ್ಳಬೇಕು. ಮಹಾತ್ಮರು ಸೂಚಿಸಿರುವ ಮೂರನೆಯ ಅಂಶವೆಂದರೆ ಚೈತನ್ಯ, ಜ್ಞಾನದೇವ, ತುಕಾರಾಮ, ತಿರುವಳ್ಳುವರ್, ರಾಮಕೃಷ್ಣ ಪರಮಹಂಸ ಇತರರು ಅನುಸರಿಸಿದ ಧರ್ಮವು ನಾನು ಹೇಳಿರುವಂತೆ ಅಯೋಗ್ಯವಲ್ಲ ಮಾತ್ರವಲ್ಲ, ನಮ್ಮ ನಿರ್ಣಯಗಳು ಕನಿಷ್ಠ ನಿದರ್ಶನಗಳನ್ನು ಆಧಾರವಾಗಿ ತೆಗೆದುಕೊಳ್ಳದೆ ಶ್ರೇಷ್ಠ ಮಾದರಿಗಳನ್ನು ಆಧಾರವಾಗಿ ಹೊಂದಿರಬೇಕು ಎಂಬುದಾಗಿದೆ. ಈ ಹೇಳಿಕೆಯ ಪ್ರತಿ ಪದವನ್ನು ನಾನು ಒಪ್ಪುವೆ. ಆದರೆ ಈ ಮೂಲಕ ಮಹಾತ್ಮರು ಏನನ್ನು ಸಾಧಿಸ ಹೊರಟಿದ್ದಾರೋ ಅರ್ಥವಾಗುತ್ತಿಲ್ಲ. ಈ ಹೇಳಿಕೆಯು ಸಮಸ್ಯೆಯನ್ನು ಇತ್ಯರ್ಥಗೊಳಿಸುತ್ತದೆಯೇ? ಇಲ್ಲ, ಸಮಸ್ಯೆ ಹಾಗೇ ಉಳಿಯುತ್ತದೆ. ಕನಿಷ್ಠರ ಸಂಖ್ಯೆ ಏಕೆ ಹೆಚ್ಚು, ಶ್ರೇಷ್ಠರೇಕೆ ಕಡಿಮೆ? ನನಗನ್ನಿಸುವಂತೆ ಈ ಪ್ರಶ್ನೆಗೆ ಎರಡು ಉತ್ತರಗಳ ಸಾಧ್ಯತೆ ಇದೆ. ಒಂದು, ಕನಿಷ್ಠರ ಮೂಲ ವಿಕೃತಿಯು ನೈತಿಕವಾಗಿ ಸರಿಪಡಿಸಲಾರದಷ್ಟು ಊನವಾಗಿದೆ. ಆ ಕಾರಣವಾಗಿಯೇ ಆದರ್ಶ ಧರ್ಮವನ್ನಾಗಿಸುವ ಸಾಧ್ಯತೆಯ ಬಗ್ಗೆ ಯೋಚಿಸಲು ಕೂಡ ಅವರು ಅಸಮರ್ಥರಾಗಿದ್ದಾರೆ. ಅಥವಾ ಎರಡು, ಆದರ್ಶ ಧಾರ್ಮಿಕತೆಯೇ ಸಂಪೂರ್ಣ ತಪ್ಪು ಆದರ್ಶವಾಗಿದ್ದು ಅನೇಕರ ಬದುಕಿನಲ್ಲಿ ತಪ್ಪು ನೈತಿಕ ತಿರುವನ್ನು ನೀಡಿದೆ. ಹಾಗೆಂದೇ ತಪ್ಪು ಆದರ್ಶಗಳ ಹೊರತಾಗಿಯೂ ಶ್ರೇಷ್ಠರು ಶ್ರೇಷ್ಠರಾಗಿದ್ದಾರೆ. ಈ ಎರಡೂ ವಿಶ್ಲೇಷಣೆಯಲ್ಲಿ ಮೊದಲನೆಯದನ್ನು ಒಪ್ಪಲು ನಾನು ಸಿದ್ಧನಿಲ್ಲ. ಮಹಾತ್ಮರು ಕೂಡ ಇದಕ್ಕೆ ವ್ಯತಿರಿಕ್ತ ಅಭಿಪ್ರಾಯ ಹೊಂದಿಲ್ಲವೆಂದು ಭಾವಿಸುವೆ. ಕನಿಷ್ಠರ ಸಂಖ್ಯೆಯೇ ಏಕೆ ಹೆಚ್ಚಾಗಿದೆ, ಶ್ರೇಷ್ಠರೇಕೆ ಕಡಿಮೆ ಎಂಬುದನ್ನು ವಿವರಿಸಲು ಮಹಾತ್ಮರು ಬೇರೊಂದು ಪರ್ಯಾಯವನ್ನು ಹೊಂದಿರದಿದ್ದಲ್ಲಿ ಕಾರ್ಯಕಾರಣಗಳ ದೃಷ್ಟಿಯಿಂದ ಎರಡನೆಯ ಅಂಶವು ಹೆಚ್ಚು ಸೂಕ್ತವಾಗಿದೆ ಎಂಬ ಭಾವನೆ ನನ್ನದು.
ಎರಡನೆಯ ವಿಶ್ಲೇಷಣೆ ಸರಿ ಎನ್ನುವುದಾದರೆ, ಮಹಾತ್ಮರು ಹೇಳುವಂತೆ ಧರ್ಮವನ್ನು ಅದರ ಶ್ರೇಷ್ಠ ಅನುಯಾಯಿಗಳ ಮುಖೇನ ಅಳೆಯಬೇಕು ಎಂಬ ವಾದವು ಅನೇಕರು ತಪ್ಪು ಆದರ್ಶಗಳನ್ನು ಬೆನ್ನು ಹತ್ತಿದ್ದರಿಂದ ದಾರಿ ತಪ್ಪಿದರು ಎಂಬ ದಯನೀಯ ಅಂಶಕ್ಕೆ ನಮ್ಮನ್ನು ತಂದು ನಿಲ್ಲಿಸುತ್ತದೆ. ಸಂತರ ದಾರಿಯನ್ನು ಅನುಸರಿಸಿದರೆ ಹಿಂದೂ ಧರ್ಮವು ಸಹನೀಯವಾಗಿರುತ್ತದೆ ಎಂಬ ಮಹಾತ್ಮರ ವಾದವು ಇನ್ನೊಂದು ಕಾರಣಕ್ಕಾಗಿ ದಿಕ್ಕು ತಪ್ಪಿಸುವ ವಾದವಾಗಿದೆ. ಚೈತನ್ಯ ಮೊದಲಾದ ಸುಪ್ರಸಿದ್ಧ ಹೆಸರುಗಳನ್ನು ಉಲ್ಲೇಖಿಸುವ ಮೂಲಕ ಹಿಂದೂ ಸಾಮಾಜಿಕ ಸಂರಚನೆಯಲ್ಲಿ ಯಾವುದೇ ಬಗೆಯ ಮೂಲಭೂತ ಬದಲಾವಣೆಗಳೂ ಮಾಡದೆ ಸಹನೀಯವಾಗಿ, ಅಷ್ಟೇಕೆ ಸಂತಸಕರವಾಗಿ ಬದುಕಬಹುದೆಂಬ ವಿಶಾಲವೂ ಸರಳವೂ ಆದ ವಿಚಾರವನ್ನು ಮಹಾತ್ಮರು ನನಗೆ ತಿಳಿಸುತ್ತಿರಬೇಕು. ಎಲ್ಲ ಮೇಲ್ಜಾತಿಯ ಹಿಂದೂಗಳು ಕೆಳಜಾತಿ ಹಿಂದೂಗಳೊಂದಿಗೆ ಉನ್ನತ ನೆಲೆಯ ನೈತಿಕತೆಯನ್ನು ಮೆರೆಯಬೇಕು ಎಂದು ಮನವೊಲಿಸಿದರೆ ಮುಗಿಯಿತು. ಈ ಬಗೆಯ ಸಿದ್ಧಾಂತವನ್ನು ನಾನು ಸಗಟಾಗಿ ವಿರೋಧಿಸುತ್ತೇನೆ. ತಮ್ಮ ಬದುಕಿನಲ್ಲಿ ಉನ್ನತ ನೆಲೆಯ ಸಾಮಾಜಿಕ ಆದರ್ಶಗಳನ್ನು ಸಾಕಾರಗೊಳಿಸಿಕೊಳ್ಳುವ ಸವರ್ಣೀಯ ಹಿಂದೂಗಳನ್ನು ನಾನು ಗೌರವಿಸುತ್ತೇನೆ. ಅಂಥ ಜನರಿಲ್ಲದ ಭಾರತವು ಈಗಿರುವುದಕ್ಕಿಂತ ಕುರೂಪಿಯಾಗಿ, ಅಹಿತಕರವಾಗಿ ಕಾಣುವುದು. ಅದೇನೇ ಇದ್ದರೂ ಸವರ್ಣೀಯ ಹಿಂದೂಗಳ ಮನ ಪರಿವರ್ತಿಸಿ ಅವರನ್ನು ಉತ್ತಮ ಮನುಷ್ಯರನ್ನಾಗಿಸುವ ನೆಲೆಯಲ್ಲಿ ಯಾರಾದರೂ ಯೋಚಿಸುತ್ತಿದ್ದರೆ ನನ್ನ ಪ್ರಕಾರ ಅಂಥವರು ಭ್ರಮೆಯಲ್ಲಿ ತೇಲುತ್ತಾ ಸಮಯ ವ್ಯರ್ಥ ಮಾಡುತ್ತಿದ್ದಾರೆಂದೇ ಅರ್ಥ. ವಾಸ್ತವದಲ್ಲಿ ಹಿಂದೂಗಳು ತಮ್ಮ ಜಾತಿಗೆ ಸೇರಿಲ್ಲದವರನ್ನು ಅನ್ಯಜೀವಿಗಳು ಎಂಬಂತೆ ಕಾಣುತ್ತಾರೆ. ಅಂಥವರ ವಿರುದ್ಧ ನಿರ್ಭಯವಾಗಿ ತಾರತಮ್ಯ ಎಸಗಬಹುದು, ಯಾವುದೇ ಮೋಸ ಮಾಡಬಹುದು, ಇಲ್ಲವೇ ಯಾವುದೇ ಸಿಗ್ಗಿಲ್ಲದೆ ಕಪಟ ಸಾಧಿಸಬಹುದು. ಅಂದರೆ ಉತ್ತಮ ಹಿಂದೂ ಅಥವಾ ಕನಿಷ್ಠ ಹಿಂದೂ ಇರಲು ಸಾಧ್ಯ, ಆದರೆ ಶ್ರೇಷ್ಠ ಹಿಂದೂ ಇರಲು ಸಾಧ್ಯವಿಲ್ಲ. ಇದರರ್ಥ ಆತನ ಸ್ವಭಾವದಲ್ಲಿ ದೋಷವಿದೆ ಎಂದಲ್ಲ. ನಿಜವೆಂದರೆ ಉಳಿದವರೊಂದಿಗಿನ ಆತನ ಸಂಬಂಧದ ತಳಪಾಯವೇ ತಪ್ಪಾಗಿದೆ. ಸಂಬಂಧದ ತಳಹದಿಯೇ ಸರಿಯಿಲ್ಲದ ಪಕ್ಷದಲ್ಲಿ ಶ್ರೇಷ್ಠ ವ್ಯಕ್ತಿಯು ನೈತಿಕವಾಗಿ ಶುದ್ಧವಿರಲಾರ. ಗುಲಾಮನೊಬ್ಬನಿಗೆ ಆತನ ಯಜಮಾನ ಉತ್ತಮ ಅಥವಾ ಕನಿಷ್ಠ, ಒಬ್ಬ ಶ್ರೇಷ್ಠ ಯಜಮಾನನಿರಲು ಸಾಧ್ಯವಿಲ್ಲ. ಇದೇ ಮಾತು ಮೇಲು ಮತ್ತು ಕೆಳಜಾತಿಗಳಿಗೂ ಅನ್ವಯಿಸುತ್ತದೆ. ವರ್ಣ ಅಥವಾ ಜಾತಿಯ ಸಮಾಜವು ತಪ್ಪು ಸಂಬಂಧಗಳ ಮೇಲೆ ಕಟ್ಟಿದ ಸಮಾಜ ಎಂದು ನನ್ನ ಭಾಷಣದಲ್ಲಿ ವಾದಿಸಿದ್ದೇನೆ. ಮಹಾತ್ಮರು ನನ್ನ ವಾದವನ್ನು ಬುಡಮೇಲಾಗಿಸಲು ಪ್ರಯತ್ನಿಸುವರು ಎಂದು ಭಾವಿಸಿದ್ದೆ. ಬದಲಿಗೆ ಯಾವುದರ ಆಧಾರದ ಮೇಲೆ ನಿಂತಿದೆ ಎಂಬುದರ ಸುಳಿವೂ ನೀಡದೆ ಅವರು ಚಾತುರ್ವರ್ಣದ ಮೇಲಿನ ತಮ್ಮ ನಂಬಿಕೆಯನ್ನು ಪುನಃ ಉಚ್ಚರಿಸಿದ್ದಾರೆ.
ತಾವು ನುಡಿದಂತೆ ಮಹಾತ್ಮರು ನಡೆಯುತ್ತಿದ್ದಾರೆಯೇ? ವಾಗ್ವಾದವೊಂದರಲ್ಲಿ ಸಾಮಾನ್ಯ ನಿಯಮದಂತೆ ಖಾಸಗಿ ಉಲ್ಲೇಖವನ್ನು ಮಾಡಬಾರದು. ಆದರೆ ಅವನತಿಯೊಂದನ್ನು ಬೋಧಿಸುತ್ತಾ ಅದನ್ನೇ ಸಿದ್ಧಾಂತವಾಗಿರಿಸಿಕೊಂಡವರು ನುಡಿ ಮತ್ತು ನಡೆಯ ನಡುವಿನ ಅಂತರವನ್ನು ತಿಳಿದುಕೊಳ್ಳುವ ಕುತೂಹಲ ನನಗೆ. ಬಹುಶಃ ಆದರ್ಶದ ಸಾಧನೆ ಅತಿ ಕಠಿಣವಾಗಿರುವುದೇ ಅವರ ಆಚರಣೆಯಲ್ಲಿನ ವೈಫಲ್ಯಕ್ಕೆ ಕಾರಣವಾಗಿರಬೇಕು, ಅಥವಾ ಮನುಷ್ಯನಲ್ಲಿನ ಅಂತರ್ಗತ ಸೋಗಲಾಡಿತನವೇ ಆಚರಣೆಗೆ ಅಡ್ಡಿಯಾಗಿರಬೇಕು. ಏನೇ ಇರಲಿ, ಅವರ ನಡವಳಿಕೆ ಪರೀಕ್ಷೆಗೆ ತೆರೆದುಕೊಂಡಿದೆ ಮತ್ತು ಮಹಾತ್ಮರು ತಮ್ಮ ಆದರ್ಶಗಳನ್ನು ಸಾಕಾರಗೊಳಿಸಲು ಎಷ್ಟರ ಮಟ್ಟಿಗೆ ಪ್ರಯತ್ನಿಸಿದ್ದಾರೆಂದು ನಾನು ಪ್ರಶ್ನಿಸಿದರೆ ನನ್ನನ್ನು ದೂಷಿಸಬಾರದು. ಮಹಾತ್ಮರು ಹುಟ್ಟಿನಿಂದ ವಣಿಜರು. ಅವರ ಪೂರ್ವಿಕರು ಬ್ರಾಹ್ಮಣ ವೃತ್ತಿಯಾದ ಸಚಿವ ಸ್ಥಾನಕ್ಕಾಗಿ ವ್ಯಾಪಾರಿ ಕಸುಬನ್ನು ಬಿಟ್ಟುಕೊಟ್ಟವರು. ಅವರು ಮಹಾತ್ಮರಾಗುವ ಮೊದಲು ಅವಕಾಶ ಬಂದಾಗ ಉತ್ತಮ ಗಳಿಕೆಯ ನ್ಯಾಯವಾದಿ ವೃತ್ತಿಯನ್ನು ಆಯ್ದುಕೊಂಡವರು. ವಕೀಲ ವೃತ್ತಿಯನ್ನು ತೊರೆದಾದ ಮೇಲೆ ಅವರು ಅರೆಕಾಲಿಕ ಸಂತ, ಅರೆಕಾಲಿಕ ರಾಜಕಾರಣಿ ಆದವರು. ತಮ್ಮ ಪೂರ್ವಿಕರ ವೃತ್ತಿಯಾದ ವ್ಯಾಪಾರವನ್ನೆಂದೂ ಅವರು ಆಯಲಿಲ್ಲ. ತನ್ನ ತಂದೆಗೆ ವಿಧೇಯರಾದ ಮಹಾತ್ಮರ ಕಿರಿಯ ಮಗ ಹುಟ್ಟಿನಿಂದ ವೈಶ್ಯರಾಗಿ ಸಿರಿವಂತ ವೃತ್ತಪತ್ರಿಕೆಯಲ್ಲಿನ ಕೆಲಸಕ್ಕಾಗಿ ಬ್ರಾಹ್ಮಣರ ಮಗಳನ್ನು ವರಿಸಿದವರು. ಮಗ ತಮ್ಮ ಪೂರ್ವಿಕರ ವೃತ್ತಿಯನ್ನು ಸ್ವೀಕರಿಸದಿರುವುದಕ್ಕೆ ಮಹಾತ್ಮರು ಅವರನ್ನು ದಂಡಿಸಿರುವುದನ್ನು ಕಾಣೆವು. ಒಂದು ಆದರ್ಶವನ್ನು ಅಳೆಯಲು ಅತಿ ಕನಿಷ್ಠ ಮಾದರಿಯನ್ನು ಆಯುವುದು ತಪ್ಪಾಗಿಯೂ ಕಟುವಾಗಿಯೂ ಕಾಣಬಹುದು. ಆದರೆ ಮಹಾತ್ಮರು ಒಂದು ಉತ್ತಮ ನಿದರ್ಶನವೇನೂ ಅಲ್ಲ. ಮಾತ್ರವಲ್ಲ, ಒಂದೊಮ್ಮೆ ತಮ್ಮ ಆದರ್ಶವನ್ನು ಸಾಧಿಸಲು ಅವರು ವಿಫಲರಾಗಿದ್ದರೆ ವಾಸ್ತವದಲ್ಲಿನ ಮನುಷ್ಯನ ಸಹಜ ಗುಣ ಆದರ್ಶವನ್ನೇ ಅಸಾಧ್ಯ ಆದರ್ಶವಾಗಿರಬೇಕು. ತಮ್ಮ ಸಿದ್ಧಾಂತಕ್ಕೆ ತಾರ್ಕಿಕ ಅಂತ್ಯ ನೀಡಲು ಮಹಾತ್ಮರು ಸಿದ್ಧರಿದ್ದಾರೆಯೇ? ನನ್ನ ಪ್ರಕಾರ ಪೂರ್ವಿಕರ ವೃತ್ತಿಯನ್ನು ಅನುಸರಿಸುವ ಆದರ್ಶವು ಕೇವಲ ಅಸಾಧ್ಯವೂ ಅವಾಸ್ತವಿಕವೂ ಆದ ಆದರ್ಶವಷ್ಟೇ ಅಲ್ಲ, ನೈತಿಕವಾಗಿ ಸಮರ್ಥಿಸಲು ಆಗದ ಆದರ್ಶವಾಗಿದೆ. ತಮ್ಮ ಬದುಕಿನಲ್ಲಿ ಬ್ರಾಹ್ಮಣರು ಬ್ರಾಹ್ಮಣರಾಗಿಯೇ ಉಳಿಯುವಲ್ಲಿ ಮಹಾತ್ಮರು ಉತ್ಕೃಷ್ಟತೆಯನ್ನು ಕಾಣುತ್ತಾರೆ. ಆದರೆ ಬ್ರಾಹ್ಮಣರಲ್ಲಿ ಅನೇಕರು ಅದನ್ನು ಬಯಸುವುದಿಲ್ಲವೆಂಬ ವಾಸ್ತವವನ್ನು ಮರೆತಿದ್ದಾರೆ. ತಮ್ಮ ಪೂರ್ವಿಕರ ವೈದಿಕ ವೃತ್ತಿಗೆ ಅಂಟಿಕೊಂಡಿರುವ ಬ್ರಾಹ್ಮಣರ ಕುರಿತು ಏನು ಹೇಳೋಣ? ಪೂರ್ವಿಕರ ವೃತ್ತಿಯ ಸದ್ಗುಣಗಳಲ್ಲಿನ ವಿಶ್ವಾಸದಿಂದ ಅದನ್ನು ಆಯ್ದಿದ್ದಾರೋ, ಇಲ್ಲ ಪಾಪದ ಆದಾಯದ ಆಮಿಷಕ್ಕೊಳಗಾಗಿದ್ದಾರೋ? ಈ ಬಗೆಯ ಸಂದೇಹಗಳ ಕುರಿತು ಮಹಾತ್ಮರಿಗೆ ಕಾಳಜಿಯಿಲ್ಲ.
ಜನರು ನೀಡಿದ ದವಸ ಧಾನ್ಯಗಳ ಮೇಲೆ ಬದುಕುವ ಮತ್ತು ಅದಕ್ಕೆ ಪ್ರತಿಯಾಗಿ ತಮ್ಮ ಆಧ್ಯಾತ್ಮಿಕ ಸಂಪತ್ತನ್ನು ಹಸ್ತಾಂತರಿಸುವ ಬ್ರಾಹ್ಮಣರನ್ನು ಕಾಣುವುದರಲ್ಲಿ ಅವರಿಗೆ ತೃಪ್ತಿ. ಪರಂಪರಾಗತವಾಗಿ ಬರುವ ಆಧ್ಯಾತ್ಮಿಕ ಭಂಡಾರದ ವಾರಸುದಾರರಾಗಿ ಬ್ರಾಹ್ಮಣರು ಮಹಾತ್ಮರಿಗೆ ಕಾಣುತ್ತಾರೆ. ದೇವರನ್ನು ಅರ್ಚಿಸಲು ಮತ್ತು ಆರಾಧಿಸಲು ಯಾವ ಬಗೆಯ ಆಧ್ಯಾತ್ಮಿಕ ಭಂಡಾರ ಅಗತ್ಯವಿದ್ದೀತು? ಯಾವುದೇ ನಂಬಿಕೆ ವಿಶ್ವಾಸ ಇಲ್ಲದಿದ್ದರೂ ಪರಂಪರಾಗತವಾಗಿ ತಂದೆಯಿಂದ ಮಗನಿಗೆ ಬರುವ ವೃತ್ತಿಯ ದೆಸೆಯಿಂದ ಮಾತ್ರ ಆತ ಅರ್ಚಕನಾಗಬೇಕೇ? ಹಾಗಿದ್ದರೆ ಅದು ಘನವೃತ್ತಿಯ ವೇಶ್ಯಾವಾಟಿಕೆ ಮಾತ್ರ. ಮಹಾತ್ಮರು ವರ್ಣದಲ್ಲಿ ಮಾತ್ರ ನಂಬಿಕೆ ಹೊಂದಿದ್ದು ಜಾತಿ ಪದ್ಧತಿಯಲ್ಲಿ ವಿಶ್ವಾಸ ಇರಿಸಿಲ್ಲವೆಂಬಷ್ಟು ಪ್ರಗತಿ ಸಾಧಿಸಿದ್ದಾರೆಂದು ಯೋಚಿಸಬಹುದು. ಒಂದೊಮ್ಮೆ ಅವರು ಕುದಿಯುವ ನೆತ್ತರಿನ ಸನಾತನಿಯಾಗಿದ್ದರೆಂಬುದು ನಿಜವೇ? ಹಿಂದೂ ಶಾಸ್ತ್ರಗಳು ಎಂದು ಹೆಸರಿಸುವ ವೇದ, ಉಪನಿಷತ್, ಪುರಾಣಗಳಲ್ಲಿ ಅವರಿಗೆ ನಂಬಿಕೆ, ಅಂತೆಯೇ ಅವತಾರ ಮತ್ತು ಪುನರ್ಜನ್ಮಗಳಲ್ಲಿಯೂ. ಒಂದೊಮ್ಮೆ ಜಾತಿ ಪದ್ಧತಿಯಲ್ಲಿಯೂ ನಂಬಿಕೆಯನ್ನು ಹೊಂದಿದ್ದವರಾಗಿ ಕಂದಾಚಾರಿಗಳಂತೆ ಅದನ್ನು ಸಮರ್ಥಿಸಿಕೊಂಡಿದ್ದರು. ಸಹಭೋಜನ, ಅಂತರ್ವಿವಾಹಗಳನ್ನು ಟೀಕಿಸಿದವರಾಗಿದ್ದರು. ಕಾಲಾಂತರದಲ್ಲಿ ಆಧ್ಯಾತ್ಮಿಕ ಮತ್ತು ರಾಷ್ಟ್ರೀಯ ಪ್ರಗತಿಗೆ ಜಾತಿ ಮಾರಕವಾಗಿದೆ ಎಂಬುದನ್ನು ಅರಿತರು. ಮಹಾತ್ಮರ ಪ್ರಕಾರ ವರ್ಣವೆಂದರೆ ಸ್ವಭಾವದ ತುಡಿತದ ಹೊರತಾಗಿಯೂ ಪರಂಪರಾಗತ ವೃತ್ತಿಯನ್ನು ಆಯುವುದಾಗಿದೆ. ವರ್ಣ ಮತ್ತು ಜಾತಿಗಳಲ್ಲಿರುವ ಭಿನ್ನತೆಯನ್ನು ಮಹಾತ್ಮರು ಅರಿತಿರುವುದಾದರೂ ಹೇಗೆ? ನನಗಂತೂ ಏನೂ ಅರ್ಥವಾಗದು. ಅವರ ಪ್ರಕಾರ ವರ್ಣವು ಜಾತಿಯದೇ ಮತ್ತೊಂದು ಹೆಸರಾಗಿದ್ದು ಪಾರಂಪರಿಕ ವೃತ್ತಿಯನ್ನು ಸ್ವೀಕರಿಸುವುದು ಎಂಬುದೇ ಅವುಗಳ ಸಾರವಾಗಿದೆ. ಮಹಾತ್ಮರು ತಮ್ಮ ವಿಚಾರಗಳಲ್ಲಿ ಪ್ರಗತಿ ಸಾಧಿಸುವುದು ಬಿಡಿ, ಹಿನ್ನಡೆಯನ್ನು ಸಾಧಿಸಿದ್ದಾರೆ. ಹುಟ್ಟಿನ ಮೂಲಕ ಸಮಾಜದಲ್ಲಿ ವ್ಯಕ್ತಿಯ ಸ್ಥಾನ ನಿಗದಿಯಾಗುವುದನ್ನು ನಾನು ಒಪ್ಪುವುದಿಲ್ಲ. ಅದು ಸ್ವೀಕೃತ ವಾಸ್ತವವಷ್ಟೇ. ವೇದಗಳಲ್ಲಿನ ವರ್ಣದ ಪರಿಕಲ್ಪನೆಗೂ ಮಹಾತ್ಮರು ಗ್ರಹಿಸಿರುವ ವರ್ಣಕ್ಕೂ ಅಸಂಬದ್ಧವೆನ್ನುವಷ್ಟು ವ್ಯತ್ಯಾಸವಿದೆ. ವರ್ಣ ಮತ್ತು ಜಾತಿಯ ಪರಿಕಲ್ಪನೆಗಳು ಬೇರೆ ಬೇರೆ. ವರ್ಣವು ವ್ಯಕ್ತಿಯ ಯೋಗ್ಯತೆಗೆ ಅನುಗುಣವಾಗಿದ್ದರೆ ಜಾತಿಯು ಹುಟ್ಟಿನ ಆಧಾರದ ಮೇಲೆ ನಿಂತಿದೆ. ಇದು ಸುಣ್ಣ ಮತ್ತು ಗಿಣ್ಣುಗಳ ನಡುವೆ ಇರುವ ವ್ಯತ್ಯಾಸದಷ್ಟೇ ಸ್ಪಷ್ಟ. ಹಾಗೆ ನೋಡಿದರೆ ಇವೆರಡರ ಮಧ್ಯೆಯೂ ಪ್ರತಿವಿರೋಧವಿದೆ. ಒಂದೊಮ್ಮೆ ಮಹಾತ್ಮರು ಆತ ಆಕೆ ಪರಂಪರಾಗತ ವೃತ್ತಿಯನ್ನು ಆಯ್ದುಕೊಳ್ಳಬೇಕು ಎಂಬ ನಂಬಿಕೆ ಹೊಂದಿದ್ದರೆ ಅವರು ಜಾತಿ ಪದ್ಧತಿಯನ್ನು ಪ್ರತಿಪಾದಿಸುತ್ತಿದ್ದಾರೆ ಮತ್ತು ಅದನ್ನೇ ವರ್ಣವ್ಯವಸ್ಥೆ ಎಂದು ಕರೆಯುತ್ತಿದ್ದಾರೆ.
ಹಾಗಿದ್ದಲ್ಲಿ ಅವರು ಪಾರಿಭಾಷಿಕ ಕೊರತೆಯಿಂದ ನರಳುತ್ತಿದ್ದು ಗೊಂದಲದಲ್ಲಿ ಕಕ್ಕಾವಿಕ್ಕಿಯಾಗಿದ್ದಾರೆ. ವರ್ಣ ಮತ್ತು ಜಾತಿಗಳ ಪರಿಕಲ್ಪನೆಗಳ ಕುರಿತು, ಹಿಂದೂ ಧರ್ಮದ ಸಂರಕ್ಷಣೆಗೆ ಎರಡೂ ಅಗತ್ಯವಾಗಿದೆ ಎಂಬುದರ ಕುರಿತು ಸ್ಪಷ್ಟತೆ ಇಲ್ಲದಿರುವುದೇ ಈ ಗೊಂದಲಕ್ಕೆ ಕಾರಣವಾಗಿದೆ. ಮಹಾತ್ಮರ ಸ್ವಭಾವವನ್ನೇ ಗಮನಿಸಿ. ಎಲ್ಲವನ್ನೂ ಸರಳವಾಗಿ ಮಗುವಿನ ಮುಗ್ಧತೆಯಲ್ಲಿ ಆತ್ಮವಂಚನೆ ಮಾಡಿಕೊಳ್ಳಬಲ್ಲಷ್ಟು ಬಾಲಿಶವಾಗಿ ಗ್ರಹಿಸಬಲ್ಲರು. ಎಲ್ಲವನ್ನೂ ತಾನು ನಂಬಬೇಕಿರುವುದನ್ನು ಮಗುವಿನಂತೆ ನಂಬಬಲ್ಲರು. ಹೀಗಾಗಿಯೇ ಮಹಾತ್ಮರು ಜಾತಿಯಲ್ಲಿ ನಂಬಿಕೆಯನ್ನು ಕಳೆದುಕೊಂಡಂತೆಯೇ ವರ್ಣದಲ್ಲಿ ನಂಬಿಕೆಯನ್ನು ಕಳೆದುಕೊಳ್ಳುವ ಕಾಲಕ್ಕಾಗಿ ಕಾಯೋಣ. ಅವರ ಗೊಂದಲಕ್ಕೆ ಇನ್ನೊಂದು ಕಾರಣವೆಂದರೆ ಅವರು ಮಹಾತ್ಮ ಮತ್ತು ರಾಜಕಾರಣಿ, ಹೀಗೆ ಎರಡೂ ಪಾತ್ರಗಳನ್ನು ಆಡಲು ಬಯಸುತ್ತಾರೆ. ಮಹಾತ್ಮರಾಗಿ ರಾಜಕೀಯವನ್ನವರು ಆಧ್ಯಾತ್ಮಿಕಗೊಳಿಸಬಹುದು. ಅದರಲ್ಲಿ ಅವರು ಯಶಸ್ವಿಯಾಗಿದ್ದಾರೋ ಇಲ್ಲವೋ, ಅಂತೂ ರಾಜಕೀಯ ಮಾತ್ರ ಅವರನ್ನು ವಾಣಿಜ್ಯಕರಣಗೊಳಿಸಿದೆ. ಒಂದು ಸಮಗ್ರ ಸತ್ಯವನ್ನು ಸಮಾಜವು ಭರಿಸಲಾರದು ಎಂಬ ಸತ್ಯವನ್ನು ರಾಜಕಾರಣಿಯೊಬ್ಬ ಅರಿತಿರಬೇಕು ಮತ್ತು ಆ ಕಾರಣದಿಂದಲೇ ಒಟ್ಟು ಸತ್ಯವನ್ನು ಅರುಹಬಾರದು. ಸಂಪೂರ್ಣ ಸತ್ಯ ಮಾತನಾಡಿದ್ದೇ ಆದರೆ ಅದು ರಾಜಕಾರಣಕ್ಕೆ ಅಪಥ್ಯ. ಹೀಗಾಗಿಯೇ ಮಹಾತ್ಮರು ಯಾವಾಗಲೂ ವರ್ಣ ಮತ್ತು ಜಾತಿಗಳನ್ನು ಬೆಂಬಲಿಸುತ್ತಾರೆ. ಅವನ್ನು ವಿರೋಧಿಸಿದರೆ ರಾಜಕಾರಣದಲ್ಲಿ ಸ್ಥಾನ ಕಳೆದುಕೊಳ್ಳುವ ಭಯ. ಅವರ ಗೊಂದಲಗಳ ಮೂಲ ಯಾವುದೇ ಆಗಿರಲಿ, ವರ್ಣದ ಹೆಸರಿನಲ್ಲಿ ಜಾತಿಯನ್ನು ಬೋಧಿಸುತ್ತಾ ಮಹಾತ್ಮರು ಆತ್ಮವಂಚನೆ ಮಾಡಿಕೊಳ್ಳುತ್ತಿದ್ದಾರೆ ಮತ್ತು ಜನರನ್ನು ವಂಚಿಸುತ್ತಿದ್ದಾರೆಂದು ಅವರಿಗೆ ಹೇಳಲೇಬೇಕು. ಹಿಂದೂಗಳನ್ನು, ಹಿಂದೂ ಧರ್ಮವನ್ನು ಪರೀಕ್ಷಿಸಲು ನಾನು ಬಳಸಿರುವ ಮಾನದಂಡಗಳು ಕಠೋರವಾಗಿವೆ ಮತ್ತು ಆ ಮಾನದಂಡಗಳ ಮೂಲಕ ಅಳೆದಾಗ ಪ್ರತಿ ಪರಿಚಿತ ಜೀವಿಯು ಅನುತ್ತೀರ್ಣನಾಗುತ್ತಾನೆ ಎಂದು ಮಹಾತ್ಮರು ಹೇಳುತ್ತಾರೆ. ನನ್ನ ಮಾನದಂಡಗಳು ಮೇಲ್ಮಟ್ಟದ್ದವು ಎನ್ನುವುದು ನಿಜವೇ. ಆದರೆ ಪ್ರಶ್ನೆ ಇರುವುದು ಮೇಲ್ಮಟ್ಟದ್ದವೇ ಕೆಳಮಟ್ಟದ್ದವೇ ಎನ್ನುವುದಲ್ಲ, ಬದಲಿಗೆ ಮಾನದಂಡಗಳು ಉಚಿತವಾದವುಗಳೇ ಅಲ್ಲವೇ ಎನ್ನುವುದು. ಸಾಮಾಜಿಕ ನೀತಿ ತಳಹದಿಯಾಗಿರುವ ಸಾಮಾಜಿಕ ಮಾನದಂಡಗಳ ಮೂಲಕ ಜನ ಮತ್ತು ಅವರ ಧರ್ಮವನ್ನು ಅಳೆಯಬೇಕು. ಜನರ ಉತ್ತಮ ಬದುಕಿಗೆ ಧರ್ಮವು ಅಗತ್ಯವಾದದ್ದೇ ಆದರೆ ಬೇರೆಯ ಪ್ರಮಾಣಗಳಿಂದ ಅದನ್ನು ಅಳೆಯಲು ಸಾಧ್ಯವಿಲ್ಲ. ಇದೀಗ ಹಿಂದೂ ಧರ್ಮ ಮತ್ತು ಹಿಂದೂಗಳನ್ನು ಪರೀಕ್ಷಿಸಲು ನಾನು ಬಳಸಿರುವ ಮಾನದಂಡಗಳು ಅತ್ಯಂತ ಸಮರ್ಪಕವಾಗಿವೆ. ಇದಕ್ಕಿಂತ ಮಿಗಿಲಾದ ಮಾನದಂಡಗಳು ದೊರಕಲಾರವು. ತಾತ್ಪರ್ಯವೆಂದರೆ ನನ್ನ ಮಾನದಂಡಗಳಿಂದ ಯಾವುದೇ ಪರಿಚಿತ ಧರ್ಮವನ್ನು ಪರೀಕ್ಷಿಸಿದರೂ ಅದು ಅನುತ್ತೀರ್ಣವಾಗಬಲ್ಲದು ಎಂಬುದು ನಿಜವಿರಬಹುದು.
ನನಗನ್ನಿಸುವಂತೆ ಹಿಂದೂ ಸಮಾಜಕ್ಕೆ ಮರುಪೂರಣತೆ ಅಗತ್ಯವಿದ್ದು ಅದನ್ನು ಮುಂದೂಡುವುದು ಅಪಾಯಕಾರಿ. ಪ್ರಶ್ನೆಯೆಂದರೆ ಈ ನೈತಿಕ ಮರುಪೂರಣವನ್ನು ನಿರ್ಧರಿಸುವವರು, ನಿಯಂತ್ರಿಸುವವರು ಯಾರು ಎಂಬುದು. ಸ್ಪಷ್ಟವಾಗಿಯೇ ಯಾರು ಬೌದ್ಧಿಕ ಅಂತಸತ್ವವನ್ನು ಪುನಃ ಸಾಧಿಸಿದ್ದಾರೋ, ಯಾರು ಬೌದ್ಧಿಕ ಬಿಡುಗಡೆಯ ಮೂಲಕ ಮರುಹುಟ್ಟು ಪಡೆದು ಧೈರ್ಯ ಮತ್ತು ಮನೋಬಲವನ್ನು ಹೊಂದಿದ್ದಾರೋ ಅವರು. ಈ ಮಾನದಂಡಗಳನ್ನು ಬಳಸಿ ನಿರ್ಣಯಿಸಿದರೆ ಈ ಕಾರ್ಯಕ್ಕೆ ಹಿಂದೂ ನಾಯಕರು ಅಸಮರ್ಥರಾಗಿದ್ದಾರೆ. ಅವರು ಬೌದ್ಧಿಕ ಮರುಪೂರಣದ ಪ್ರಾಥಮಿಕ ಹಂತ ಕೂಡ ದಾಟಿದ್ದಾರೆ ಎನ್ನಲಾಗದು. ಮಹಾತ್ಮರು ತಾವು ಸಂತರನ್ನು ಅನುಸರಿಸುವವರು ಎಂಬುದನ್ನು ನಂಬಲು ಸಿದ್ಧರಿಲ್ಲ ಅನಿಸುತ್ತದೆ. ತಮ್ಮ ಮಡಿವಂತ ಒಲವು ನಿಲುವಿನಿಂದ ಸಂಪ್ರದಾಯವಾದಿಯಾಗಿ ಕಾಣುವ ಅವರಿಗೆ ಅನೇಕ ಆದರ್ಶ ಮತ್ತು ಸಂಸ್ಥೆಗಳಿಗೆ ಸುಳ್ಳು ಹೇಳುವುದು ಹೆದರಿಕೆ ಹುಟ್ಟಿಸುತ್ತದೆ. ನಾವು ಅವರಿಗೆ ಸಹಾನುಭೂತಿ ಸೂಚಿಸಬಹುದಷ್ಟೇ. ಮಹಾತ್ಮರನ್ನು ಹೊರತುಪಡಿಸಿದರೆ ಕೇವಲ ನಂಬು ಮತ್ತು ಹಿಂಬಾಲಿಸು ಎಂಬ ವಿಶ್ವಾಸಕ್ಕಿಂತ ವಿಭಿನ್ನವಾದ ಹಿಂದೂ ನಾಯಕರುಗಳಿದ್ದಾರೆ. ತಮ್ಮ ಆಲೋಚನೆಗಳಿಗೆ ತಕ್ಕಂತೆ ಅವರು ಧೈರ್ಯಶಾಲಿಗಳಾಗಿ ವರ್ತಿಸಬಲ್ಲರು. ಆದರೆ ಜನಸಾಮಾನ್ಯರಿಗೆ ಮಾರ್ಗದರ್ಶನ ನೀಡುವ ಪ್ರಶ್ನೆ ಬಂದಾಗ ಅವರು ಕಳಕಳಿ ಇಲ್ಲದವರೂ ಅಪ್ರಾಮಾಣಿಕರೂ ಆಗಿದ್ದಾರೆ. ಹೆಚ್ಚು ಕಡಿಮೆ ಪ್ರತಿ ಬ್ರಾಹ್ಮಣನು ಜಾತಿಯ ನಿಯಮವನ್ನು ಉಲ್ಲಂಘಿಸಿದ್ದಾನೆ. ಅರ್ಚಕರಾಗಿ ವೃತ್ತಿಯಲ್ಲಿ ಇರುವವರಿಗಿಂತ ಪಾದರಕ್ಷೆಗಳನ್ನು ಮಾರುವ ಬ್ರಾಹ್ಮಣರ ಸಂಖ್ಯೆಯೇ ಅಧಿಕವಾಗಿದೆ. ಬ್ರಾಹ್ಮಣರು ತಮ್ಮ ಪಾರಂಪರಿಕ ವೃತ್ತಿಯಾದ ಅರ್ಚನೆಯನ್ನು ವ್ಯಾಪಾರದ ಬದಲಿಗೆ ಬಿಟ್ಟುಕೊಟ್ಟಿರುವುದು ಮಾತ್ರವಲ್ಲ, ಶಾಸ್ತ್ರಗಳು ನಿಷೇಧಿಸಿರುವ ವಾಣಿಜ್ಯಗಳಿಗೂ ಅವರು ಪ್ರವೇಶಿಸಿದ್ದಾರೆ. ಆದಾಗ್ಯೂ ನಿತ್ಯದ ಬದುಕಲ್ಲಿ ಎಷ್ಟು ಜನ ಬ್ರಾಹ್ಮಣರು ಜಾತಿ ಮತ್ತು ಶಾಸ್ತ್ರಗಳನ್ನು ತ್ಯಜಿಸಿದ್ದಾರೆ? ಜನಸಮುದಾಯಗಳನ್ನು ಜಾತಿಯ ನೊಗದಿಂದ ಬಿಡುಗಡೆಗೊಳಿಸಿದರೆ ಬ್ರಾಹ್ಮಣ ವರ್ಗದ ಅಧಿಕಾರ ಮತ್ತು ಅಂತಸ್ತಿಗೆ ಆಪತ್ತು ಎಂದು ಅವರಿಗೆ ತಿಳಿದಿದೆ. ಜನ ಸಮುದಾಯಗಳಿಗೆ ತಮ್ಮ ವಿಚಾರಧಾರೆಯ ಫಲವನ್ನು ಉಣ್ಣಿಸಲು ನಿರಾಕರಿಸುವ ಈ ಬುದ್ಧಿಜೀವಿ ವಲಯದ ಅಪ್ರಾಮಾಣಿಕತೆಯು ಅತ್ಯಂತ ನಾಚಿಕೆಗೇಡಿನ ಸಂಗತಿಯಾಗಿದೆ. ಮ್ಯಾಥ್ಯೂ ಅರ್ನಾಲ್ಡನ ಮಾತುಗಳಲ್ಲಿ ಹಿಂದೂ ಎಂದರೆ ಎರಡು ಲೋಕದ ಸಂಚಾರಿಗಳು. ಮೊದಲ ಲೋಕವು ಈಗಾಗಲೇ ಮೃತವಾಗಿದೆ, ಇನ್ನೊಂದು ಕಟ್ಟಲು ಅಸಮರ್ಥವಾಗಿದೆ. ಅವರೇನು ಮಾಡುತ್ತಾರೆ? ಚಿಂತನೆಯಲ್ಲಿ ನಂಬಿಕೆಯಿಲ್ಲದ ಮತ್ತು ಆ ಕಾರಣದಿಂದಾಗಿಯೇ ಅನುಭವದ ಪರೀಕ್ಷೆಯನ್ನು ಮೆಟ್ಟಿ ನಿಲ್ಲುವ ಮಾರ್ಗದರ್ಶನವನ್ನು ನೀಡಲಾಗದ ಮಹಾತ್ಮರ ಮೊರೆ ಹೋಗುತ್ತಾರೆ.
ಮಾರ್ಗದರ್ಶನಕ್ಕಾಗಿ ಜನಸಮುದಾಯಗಳು ಬುದ್ಧಿಜೀವಿ ವರ್ಗದತ್ತ ನೋಡುತ್ತವೆ. ಆದರೆ ಈ ಬುದ್ಧಿಜೀವಿ ವರ್ಗಗಳು ಒಂದೋ ಅತಿಯಾದ ಅಪ್ರಾಮಾಣಿಕತೆಯನ್ನು ತುಂಬಿಕೊಂಡಿವೆ, ಇಲ್ಲವೇ ಸರಿಯಾದ ಮಾರ್ಗಕ್ಕೆ ತರಲಾರದಷ್ಟು ಅಸಮರ್ಥವಾಗಿವೆ. ನಾವೊಂದು ಮಹಾ ದುರಂತಕ್ಕೆ ಸಾಕ್ಷಿಯಾಗಿದ್ದೇವೆ. ಈ ದುರಂತದ ಮುಖಕ್ಕೆ ಚರಮಗೀತೆಯೆಂಬಂತೆ ನಾವು ಹಾಡಬಹುದಾದುದು, ನಿಮ್ಮ ನಾಯಕರು ಇಂಥವರು. ಓಹ್ ಹಿಂದೂಗಳೇ!